ಗೃಹ ಸಚಿವರ ಸ್ವಕ್ಷೇತ್ರದಲ್ಲಿ ಅಮಾಯಕರ ಮೇಲೆ ಖಾಕಿ ದರ್ಪ ಮೆರೆದಿದೆ. ತಾನು ಮಾಡದ ತಪ್ಪನ್ನು ಒಪ್ಪಿಕೊಳ್ಳುವಂತೆ ಪೊಲೀಸ್ ಕಿರುಕುಳವನ್ನ ಕೊಡ್ತಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಇದು ಗೃಹ ಸಚಿವರ ಸ್ವಕ್ಷೇತ್ರದಲ್ಲೇ ನಡೆದಿರುವಂತಹ ದರ್ಪ. ಅಮಾಯಕರ ಮೇಲೆ ಖಾಕಿ ದರ್ಪ ತೋರಿದೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ತಾನು ಮಾಡದ ತಪ್ಪನ್ನ ಒಪ್ಪಿಕೊಳ್ಳುವಂತೆ ಪೊಲೀಸರು ಕಿರುಕುಳ ಕೊಡ್ತಿದ್ದಾರಂತೆ. ಮರಣಾಂತಿಕ ಹಲ್ಲೆ ನಡೆಸಿ ಟಾರ್ಚರ್ ಕೊಟ್ಟಿದ್ದಾರೆ ಪೊಲೀಸರು. ವಿಚಾರಣೆ ನೆಪದಲ್ಲಿ ಠಾಣೆಗೆ ಕರೆದು ಕೈ ಮೂಳೆ ಮುರಿದಿದ್ದಾರಂತೆ ಪೊಲೀಸರು. ಕೋಳಾಲ ಪೊಲೀಸರ ಮೇಲೆ ಗಂಭೀರ ಆರೋಪ ಬಂದಿದ್ದು ಈ ಪ್ರಕರಣ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಕಾಮಯ್ಯ ಎಂಬಾತನ ಬಲಗೈ ಮೂಳೆಯನ್ನ ಮುರಿದು ಹಾಕಿದ್ದಾರೆ ಪೊಲೀಸರು. ಕುರಿ ಕಳ್ಳತನ ಆರೋಪವನ್ನು ಒಪ್ಪಿಕೊಳ್ಳುವಂತೆ ಪೊಲೀಸರಿಂದ ಕಿರುಕುಳವನ್ನ ನೀಡಲಾಗಿದೆ. ಕಳೆದ ಭಾನುವಾರ ಕಾಮಯ್ಯ ಅವರನ್ನ ಮಧುಗಿರಿಯಿಂದ ಕರ್ಕೊಂಡು ಬಂದಿದ್ದಾರೆ ಖಾಕಿ. ಬಾಯಿಗೆ ಬಟ್ಟೆ ತುರುಕಿ ಕಟ್ಟಿ ಹಾಕಿ ಲಾಠಿಯಿಂದ ಥಳಿಸಿದ್ದಾರೆ ಪೊಲೀಸರು. ಪೊಲೀಸರ ಅಮಾನವೀಯ ಕೃತ್ಯಕ್ಕೆ ಆತನ ಕೈ ಮುರಿದು ಹೋಗಿದೆ. ಬಳಿಕ ಯಾವುದೇ ಕೇಸ್ ದಾಖಲಿಸದೆ ವಾಪಸ್ ಕಳುಹಿಸಿದಾರಂತೆ ಪೊಲೀಸರು. ಕೋಳಾಲ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಭಿಷೇಕ್ ಹಾಗೂ ಮೂವರು ಪೊಲೀಸರ ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಕಾನೂನು ಕ್ರಮ ಕೈಗೊಳ್ಳುವಂತೆ ತುಮಕೂರು ಎಸ್ಪಿಗೆ ದೂರು ನೀಡಲಾಗಿದೆ. ಹಲ್ಲೆಗೆ ಒಳಗಾದ ಕಾಮಯ್ಯ ಪತ್ನಿಯಿಂದ ಎಸ್ಪಿಗೆ ಕಂಪ್ಲೇಂಟ್ ಅನ್ನ ನೀಡಲಾಗಿದೆ. ಈಗ ಈ ಪೊಲೀಸರ ಮೇಲೆ ಯಾವ ಕ್ರಮ ತೆಗೆದುಕೊಳ್ತಾರೆ ಎಸ್ಪಿ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ. ನೋಡಿ, ಪೊಲೀಸರ ಅಧಿಕಾರ ಇದೆ ಅಂತ ಹೇಳಿ ಅಮಾಯಕರ ಮೇಲೆ ದರ್ಪವನ್ನ ತೋರಿಸಿದ್ದಾರೆ. ತಾನು ಮಾಡದೇ ಇರೋ ತಪ್ಪನ್ನ ಅಥವಾ ಹೇಗೆ ಒಪ್ಕೊಳ್ತಾನೆ? ತಪ್ಪು ಮಾಡಿದ್ರೆ ಒಂದ್ ನಾಲ್ಕು ಬಾರಿಸಿದ್ರೆ ಒಪ್ಕೊಳ್ತಾ ಇದ್ರು. ಆದ್ರೆ ತಪ್ಪು ಮಾಡದೇ ಇರುವಂತ ಮನುಷ್ಯ ಎಷ್ಟೇ ಹೊಡೆದ್ರು ಎಷ್ಟೇ ಹಲ್ಲೆ ಮಾಡಿದ್ರು ತಾನು ತಪ್ಪು ಮಾಡಿಲ್ಲ ಅಂದ್ರೆ ಹೇಗೆ ಒಪ್ಕೊಳ್ಳೋಕ್ ಸಾಧ್ಯ? ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಟಾರ್ಚರ್ ಕೊಟ್ಟಿದ್ದಾರಂತೆ ಪೊಲೀಸರು. ವಿಚಾರಣೆ ನೆಪದಲ್ಲಿ ಠಾಣೆಗೆ ಕರೆದು ಕೈ ಮೂಳೆಯನ್ನ ಮುರಿದಾಕಿದಾರಂತೆ ಪೊಲೀಸರು. ಕೋಳಾಲ ಪೊಲೀಸರ ಮೇಲೆ ಇದೀಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಕಾಮಯ್ಯ ಎಂಬಾತನ ಬಲಗೈ ಮೂಳೆ ಮುರಿದು ಹೋಗಿದೆ. ಈಗ ಆತನ ಪತ್ನಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಾಯಿಗೆ ಬಟ್ಟೆ ತುರುಕಿ ಕಟ್ಟಾಕಿ ಲಾಠಿಯಿಂದ ಥಳಿಸಿದ್ದಾರೆ ಪೊಲೀಸರು. ಹೀಗಾಗಿ ಆ ಮೂವರು ಪೊಲೀಸರ ವಿರುದ್ಧ ಗಂಭೀರ ಆರೋಪ ಮಾಡಿ ಕಾನೂನು ಕ್ರಮ ಕೈಗೊಳ್ಳುವಂತೆ ತುಮಕೂರು ಎಸ್ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹಲ್ಲೆಗೊಳಗಾದ ಕಾಮಯ್ಯ ಪತ್ನಿ.
ಹೆಂಗೆ ಹೊಡೆದ್ರು?
ಕೈಯಲ್ಲಿ ಹೊಡೆದ್ರು ಸರ್. ಇಲ್ಲಿ ಬೆಲ್ಟ್ ಇದಕ್ಕೆ ಕೈಗೆ ಬೆಲ್ಟಲ್ಲಿ ಹೊಡೆದ್ರು ಸರ್.
ಹಾಂ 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 ಆಮೇಲೆ?
ಹಿಂಗೆ ಕೈಯಲ್ಲಿ ಬೆಲ್ಟಲ್ಲಿ ಹೊಡೆದ್ರು ಸರ್ ಪೊಲೀಸ್ನವರು.
ಹ್ಞೂ ಹ್ಞೂ.
ಯಾವಾಗ ಕರ್ಕೊಂಡೋಗಿದ್ದು ನಿಮ್ಮನ್ನು?
ನಮಗೆ 6 ಗಂಟೆ ಕರ್ಕೊಂಡೋದ್ರು ಸರ್.
ಏನಂತ ಬಂದು ಕೇಳಿದ್ರು?
ನಮಗೆ ಅಲ್ಲಿ ಏನು ಹೇಳಲಿಲ್ಲ ಸರ್.
ಎಲ್ಲಿಂದ ಕರ್ಕೊಂಡೋಗಿದ್ದು?
ಮನೆಯಿಂದ ಕರ್ಕೊಂಡೋದ್ರು, ಅವ್ರಿಗೆ ಮಧುಗಿರಿಯಿಂದ ಕರ್ಕೊಂಡೋದ್ರು ಸರ್.
ಏನಕ್ಕೆ ಅಂತ ಕರ್ಕೊಂಡೋಗಿದ್ದು?
ಈ ಅಲ್ಲೇನು ಹೇಳಲಿಲ್ಲ ಸರ್. ಅಲ್ಲಿ ಸ್ಟೇಷನ್ ಹತ್ರ ಹೋದ್ಮೇಲೆ ನೀವು ಕುರಿ ಕಳ್ತನ ಮಾಡಿದ್ದೀರ ಅಂತೇಳಿ ಅದಕ್ಕೆ ಕರ್ಕೊಂಬಂದಿದ್ದೀವಿ ಅಂತೇಳಿ ಹೇಳಿದ್ರು ಸರ್.
ಯಾವ
ಏನಾಗೈತೆ ಕಿವಿ?
ಅದೇ ಕಿವಿ ಗುಯ್ ಅಂತ ಇದೆ ಸರ್. ಆವಾಗ ಚೆನ್ನಾಗಿ ಕೇಳಿಸ್ತಾ ಇತ್ತು, ಇವಾಗ ಕೇಳಿಸ್ತಾ ಇಲ್ಲ.
ಈಗ ಡಾಕ್ಟ್ರ್ ಏನು ಹೇಳಿದ್ರು?
ಡಾಕ್ಟ್ರು ಏನು ಹೇಳಿದ್ರು ಸರ್?
ತೋರಿಸಿದ್ದೆ ನೀನು?
ಹಾಂ, ತೋರಿಸಿದ್ದೆ ಸರ್.